ಹಲೋ ಫ್ರೆಂಡ್ಸ್, ವಿಂಟರ್ ಸೀಸನ್ ಬಂತು ಅಂದರೆ ಹೂವಿನ ಸೀಸನ್ ಅಂತಲೇ ಅರ್ಥ. ಯಾಕೆ ಅಂದರೆ ತುಂಬ ಗಿಡಗಳು ಹೂ ಬಿಡೋದು ಈ ಸೀಸನಲ್ಲೇ. ಇವಾಗ ನರ್ಸರಿಯಿಂದ ಏನಾದರೂ ನೀವು ಪ್ಲ್ಯಾಂಟ್ ಶಾಪಿಂಗ್ ಮಾಡಬೇಕು ಅಂತ ಇದ್ದರೆ ಈ Kalanchoe plant ನ ಮರೀದನೇ ನಿಮ್ಮ ಲಿಸ್ಟಲ್ಲಿ ಸೇರಿಸ್ಕೊಳ್ಳಿ. ಯಾಕೆ ಅಂದರೆ ಇವಾಗ ಇದ್ರ ಸೀಸನ್ ಇರೋದ್ರಿಂದ ಇನ್ನು ಮಾರ್ಚ್ವರೆಗೆ ಇದರಲ್ಲಿ ಹೂ ಬರ್ತಾನೆ ಇರುತ್ತೆ. ಈ ಹೂವಿನ ಸ್ಪೆಷಾಲಿಟಿ ಏನು ಅಂದರೆ ಒಂದು ಸಲ ಹೂ ಅರಳಕ್ಕೆ ಶುರುವಾದರೆ 3ರಿಂದ 4 ತಿಂಗಳ ತನಕ ಇದೇ ರೀತಿ ಇರುತ್ತೆ. ಈ Kalanchoe ಪ್ಲ್ಯಾಂಟಲ್ಲಿ ಎರಡು ರೀತಿ ಬರುತ್ತೆ. ಒಂದು ಸಿಂಗಲ್ ಪೆಟಲ್ದು, ಇನ್ನೊಂದು ಡಬಲ್ ಪೆಟಲ್ದು. ಇದೆಲ್ಲ ಸಿಂಗಲ್ ಪೆಟಲ್ದು ನೀವು ನೋಡ್ತಾ ಇದ್ದೀರಲ್ಲ. ಹೂವಿನ ದಳಗಳು ಒಂದೇ ಸುತ್ತಿರುತ್ತೆ. ಡಬಲ್ ಪೆಟಲ್ಸಲ್ಲಿ ತುಂಬ ದಳಗಳಿರುತ್ತೆ. ಇದನ್ನು ಹೈಬ್ರಿಡ್ ಅಂತಲೂ ಕರೀತಾರೆ. ಈ Kalanchoe ಗಿಡಗಳನ್ನ ಬೆಳೆಯೋದಕ್ಕೆ ತುಂಬ ದೊಡ್ಡ ಪಾಟ್ ಬೇಕಾಗಿಲ್ಲ. ಗಿಡದ ಸೈಜ್ ಎಷ್ಟಿದೆ ಅಷ್ಟೇ ಉದ್ದದ ಪಾಟ್ ತೊಗೊಂಡ್ರೆ ಸಾಕಾಗುತ್ತೆ. ಹಳೆ ಗಿಡ ಆಗಿದ್ದರೆ ಅದರಲ್ಲಿ ನೀವು ಕಟ್ಟಿಂಗ್ ಏನು ತೆಗ್ದಿಲ್ಲ ಅಂದರೆ, 2 ವರ್ಷದಿಂದ ಹಾಗೇ ಇದೆ ಅಂದರೆ ದೊಡ್ಡ ಗಿಡ ಆಗಿದ್ದರೆ ದೊಡ್ಡ ಪಾಟೇ ಬೇಕಾಗುತ್ತೆ. ಗಿಡದ ಹೈಟ್ ಎಷ್ಟಿದೆ ನೋಡಿಕೊಂಡು ಅಷ್ಟೇ ಉದ್ದದ ಪಾಟಲ್ಲಿ ಹಾಕೋಬೇಕಾಗತ್ತೆ. ಈ ಗಿಡನ ಸರಿಯಾಗಿ ಮೇಂಟೈನ್ ಮಾಡಿದರೆ ಇದು ಪರ್ಮನೆಂಟ್ ಪ್ಲ್ಯಾಂಟ್ ಆಗಿರುತ್ತೆ. ಪ್ರತಿ ವರ್ಷ ಸೀಸನ್ ಬಂದಾಗ ಹೂ ಬರುತ್ತೆ. ಇದೆಲ್ಲ ಗಿಡಗಳನ್ನ ನಾನು ಕಟ್ಟಿಂಗ್ ಹಾಕಿಬಿಟ್ಟು ಬೆಳೆದಿರೋ ಅಂಥದ್ದು. ಪ್ರತಿ ವರ್ಷ ಸೀಸನ್ ಮುಗಿದ್ಮೇಲೆ ಕಟ್ಟಿಂಗ್ ತೆಗೆದು ಬೇರೆ ಪಾಟ್ಗಳಲ್ಲಿ ಹಾಕಿಟ್ಕೋಬೇಕು. ಈ ರೀತಿ ಚಿಕ್ಕ ಸೈಜಿನ ಪಾಟ್ಗಳಲ್ಲಿ ಹಾಕಿಟ್ಕೊಂಡಿರ್ತೀನಿ. ಸೀಸನ್ ಬಂದಾಗ ಚಳಿಗಾಲದಲ್ಲಿ ಅದರಲ್ಲಿ ಹೂ ಬರೋಕ್ಕೆ ಶುರುವಾಗುತ್ತೆ. ಇವೆರಡು ಕಟ್ಟಿಂಗ್ಗಳನ್ನ ಸ್ವಲ್ಪ ಲೇಟಾಗಿ ಹಾಕಿರೋದು, ಹಾಗಾಗಿ ಹೂ ಬರೋದು ಸ್ವಲ್ಪ ಲೇಟಾಗಿದೆ. ಹೂವಿನ ಟೈಮ್ ಮುಗ್ದು ಹೋದ್ಮೇಲೆ ಆ ಗಿಡದಲ್ಲಿ ಕಟ್ಟಿಂಗ್ಗಳನ್ನ ತೆಗೆದ್ಬಿಟ್ಟು ಬೇರೆ ಪಾಟ್ಗಳಲ್ಲಿ ಹಾಕಿಟ್ಕೋಬೇಕು. ಆವಾಗ ನೆಕ್ಸ್ಟ್ ಸೀಸನ್ಗೆ ತುಂಬ ಗಿಡಗಳು ಸಿಕ್ಕಿದಾಗತ್ತೆ. ಇವಾಗ Kalanchoe ಪ್ಲ್ಯಾಂಟಲ್ಲಿ ಹೂ ಬರದೇ ಇರೋದಕ್ಕೆ ಏನು ಕಾರಣ ಅನ್ನೋದನ್ನು ನೋಡೋಣ. ಈ ಪ್ಲ್ಯಾಂಟಿಗೆ ಸನ್ಲೈಟ್ ಎಷ್ಟಿರಬೇಕು ಅಂತಂದರೆ ಜಾಸ್ತಿ ನೆರಳಿರಬೇಕು, ಸ್ವಲ್ಪ ಮಾತ್ರ ಬಿಸಿಲಿರಬೇಕು. ಹೂ ಬರೋವರೆಗೆ ಅಥವಾ ಮೊಗ್ಗುಗಳು ಬರೋವರೆಗೆ ಪೂರ್ತಿ ಬಿಸಿಲಲ್ಲಿಡಬೇಕು. ಒಂದು ಸಲ ಮೊಗ್ಗುಗಳು ಅಥವಾ ಹೂ ಬರೋಕ್ಕೆ ಶುರುವಾದಮೇಲೆ ಅದನ್ನು ನೀವು ಎಲ್ಲಿ ಬೇಕಾದರೂ ಇಟ್ಕೋಬೋದು. ಪೂರ್ತಿ ನೆರಳಿರೋ ಕಡೆ ಬೇಕಾದರೂ ಇಟ್ಕೋಬೋದು ಅಥವಾ ಇಂಡೋರಲ್ಲಿ ಕೂಡ ನೀವು ಇಟ್ಕೋಬೋದು. ಹೂ ಬರದೇ ಇರೋದಕ್ಕೆ ಸನ್ಲೈಟ್ ಒಂದು ಕಾರಣ ಆದರೆ ಇನ್ನೊಂದು ಕಾರಣ ಯಾವುದು ಅಂದರೆ ಇದರ ಎಲೆಗಳು ನೀವು ನೋಡಿರ್ಬೋದು, ತುಂಬ ದಪ್ಪ ಇರುತ್ತೆ. ಸಕ್ಯುಲೆಂಟ್ ಎಲೆಗಳ ರೀತಿಯೇ ದಪ್ಪ ಇರುತ್ತೆ. ನೀರಿನ ಅಂಶ ಎಲೆಗಳಲ್ಲೇ ಇರುತ್ತೆ. ಸಕ್ಯುಲೆಂಟ್ ರೀತಿಯೇ ನೀರಿನ ಎಲೆಗಳಲ್ಲಿ ಸ್ಟೋರ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಈ ಗಿಡಕ್ಕೆ ಡೈಲಿ ನೀರು ಬೇಕಾಗಲ್ಲ. ಡೈಲಿ ನೀರು ಹಾಕಿದರೂ ಕೂಡ ಈ ಗಿಡಗಳಲ್ಲಿ ಹೂ ಬರಲ್ಲ. ಮಣ್ಣು ಪೂರ್ತಿ ಒಣಗಿದ ಮೇಲೆ ನೋಡಿಕೊಂಡು ಅದಕ್ಕೆ ನೀರು ಹಾಕಬೇಕು. ಆದರೆ ಇನ್ನೂ ಹೂ ಬಿಟ್ಟಿಲ್ಲ ಅಂದರೆ ಅದಕ್ಕೆ ಮೇಯ್ನ್ ಕಾರಣ ಬಿಸಿಲು ತುಂಬ ಕಡಿಮೆ ಆಗಿರುತ್ತೆ. ದಿನಕ್ಕೆ 5 ಗಂಟೆನಾದರೂ ಬಿಸಿಲು ಬೇಕಾಗತ್ತೆ. ಇವೆರಡು ಗಿಡಗಳನ್ನ ನಾನು ಹಾಗಾಗಿ ಬಿಸಿಲಲ್ಲಿಟ್ಟಿದ್ದೀನಿ. ಇದರಲ್ಲಿ ಹೂ ಬರೋಕ್ಕೆ ಶುರುವಾದ ಕೂಡಲೇ ಇದನ್ನು ನೆರಳಿಗೆ ತೆಗೆದಿಡ್ತೀನಿ.
ಈ Kalanchoe ಗಿಡಗಳಲ್ಲಿ ಇನ್ನೂ ಮಾರ್ಚ್ವರೆಗೆ ಹೂ ಬರೋದ್ರಿಂದ ನರ್ಸರಿಯಿಂದ ನೀವು ತರೋದಾದರೆ ಇವಾಗಲೂ ಕೂಡ ನೀವು ಇದನ್ನು ಪರ್ಚೇಸ್ ಮಾಡಬಹುದು. ಆದರೆ ಮೊಗ್ಗುಗಳು ಜಾಸ್ತಿ ಇರೋವಂಥದ್ದನ್ನು ನೋಡಿ ತಗೋಬೇಕು. ಹೂ ಪೂರ್ತಿ ಅರಳಿರೋದನ್ನು ತಗೊಂಡ್ರೆ ಮನೆಗೆ ತಂದು ಸ್ವಲ್ಪ ದಿನಕ್ಕೇ ಆ ಹೂವೆಲ್ಲ ಹಾಳಾಗುತ್ತೆ. ಮೊಗ್ಗುಗಳು ಜಾಸ್ತಿ ಇದ್ದರೆ ಮನೆಗೆ ತಂದಮೇಲೆ ಹೂವು ಅರಳೋಕ್ಕೆ ಶುರುವಾಗುತ್ತೆ. ಆವಾಗ ತುಂಬ ದಿನದ ತನಕ ನಿಮ್ಮ ಗಿಡಗಳಲ್ಲಿ ಹೂವಿರುತ್ತೆ. ಇನ್ನು ಇವಾಗ ಇದರ ಸೀಸನ್ ನಡೀತಾ ಇರೋದ್ರಿಂದ ಇವಾಗ ನೀವು ನರ್ಸರಿಯಿಂದ ತಂದಿರೋ ಗಿಡಗಳನ್ನ ರೀಪಾಟ್ ಮಾಡಬಹುದಾ ಬೇಡವಾ ಅನ್ನೋ ಕ್ವಶನ್ ನಿಮಗೆ ಬಂದಿದ್ದರೆ, ಆ ಗಿಡದಲ್ಲಿ ಮೊಗ್ಗುಗಳು ಜಾಸ್ತಿ ಇದ್ದರೆ ಮಾತ್ರ ಅದನ್ನು ರೀಪಾಟ್ ಮಾಡಿ. ಅದರಲ್ಲಿ ಎಲ್ಲ ಹೂಗಳು ಅರಳಿದರೆ ಆ ಪಾಟನ್ನು ಹಾಗೆ ಇಟ್ಕೋಬೋದು. ರೀಪಾಟ್ ಮಾಡಿದರೆ ಆ ಗಿಡ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ದಿನ ಬೇಕಾಗುತ್ತೆ, ಅಷ್ಟರೊಳಗೆ ಆ ಹೂವೆಲ್ಲ ಹಾಳಾಗ್ಬೋದು. ಹಾಗಾಗಿ ಹೂ ಪೂರ್ತಿ ಅರಳಿದರೆ ನೀವು ಆ ಪಾಟನ್ನು ಹಾಗೆ ಇಟ್ಕೋಬಹುದು. ಹೂ ಪೂರ್ತಿ ಒಣಗೋದ್ಮೇಲೆ ಆ ಗಿಡದಿಂದ ಕಟ್ಟಿಂಗ್ ತೆಗೆದು ಹಾಕ್ಬೋದು ಅಥವಾ ಆ ಗಿಡನ ರೀಪಾಟ್ ಮಾಡ್ಬೋದು. ಏಪ್ರಿಲ್ ತಿಂಗಳಲ್ಲಿ ರೀಪಾಟ್ ಮಾಡ್ಬೋದು ಅಥವಾ ಜೂನ್ ತಿಂಗಳಲ್ಲಿ ಕೂಡ ನೀವು ರೀಪಾಟ್ ಮಾಡ್ಕೋಬೋದು. ಹೂ ಒಣಗಿದ ಮೇಲೆ ಈ ರೀತಿ ಕಪ್ಪಾಗ್ತಾ ಇರುತ್ತೆ. ಇದನ್ನು ಹಾಗೆ ಬಿಟ್ಟರೆ ಪಕ್ಕದಲ್ಲಿರೋ ಹೂವಿಗೆ ಕೂಡ ಅದು ಎಫೆಕ್ಟ್ ಆಗುತ್ತೆ, ಅದು ಬೇಗ ಕಪ್ಪಾಗ್ತಾ ಬರುತ್ತೆ. ಹಾಗಾಗಿ ಕಪ್ಪಾಗಿರೋ ಹೂವನ್ನೆಲ್ಲ ಆಗಾಗ ನೋಡಿ ತೆಗಿತಾ ಇರಬೇಕು. ಹೂವು ಈ ರೀತಿ ಕಪ್ಪಾಗೋದಕ್ಕೆ ಇನ್ನೊಂದು ಮುಖ್ಯವಾದ ಕಾರಣ, ಈ ಗಿಡಕ್ಕೆ ಮೇಲಿಂದ ನೀರು ಹಾಕಬಾರ್ದು. ಹೂವಿನ ಮೇಲೆ ಬೀಳೋ ರೀತಿ ನೀರು ಹಾಕಬಾರ್ದು, ಗಿಡದ ಬುಡಕ್ಕೆ ಮಾತ್ರ ಹಾಕಬೇಕು. ಮೇಲಿಂದ ನೀರು ಹಾಕಿದಾಗ ಹೂವಿನ ಮೇಲೆ ನೀರು ಬಿದ್ದರೂ ಕೂಡ ಈ ರೀತಿ ಕಪ್ಪಾಗುತ್ತೆ. ಲಾಸ್ಟ್ ವೀಕ್ ಮಳೆ ಬಂದಿದ್ದರಿಂದ, ಮಳೆ ನೀರು ಇದ್ರ ಮೇಲೆ ಬಿದ್ದಿದ್ರಿಂದ ಈ ರೀತಿ ತುಂಬ ಹೂಗಳು ಕಪ್ಪಾಗಿದೆ. ಹಾಗಾಗಿ ಈ ಕಪ್ಪಾಗಿರೋ ಹೂವನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹೂಗಳ ಮೇಲೆ ನೀರು ಬಿದ್ದರೆ ಆ ಹೂವು ಜಾಸ್ತಿ ದಿನ ಇರಲ್ಲ, ತುಂಬ ಬೇಗ ಹಾಳಾಗುತ್ತೆ. ಹಾಗಾಗಿ ನಾವು ನೀರು ಹಾಕಬೇಕಾದ್ರೆ ಹೂವಿನ ಮೇಲೆ ಸ್ವಲ್ಪ ಕೂಡ ನೀರು ಬೀಳದೆ ಇರೋ ಥರ ಹುಷಾರಾಗಿ ಹಾಕಬೇಕು. ಇನ್ನು ಫರ್ಟಿಲೈಸರ್ ಬಗ್ಗೆ ಹೇಳೋದಾದರೆ, ಇದು ಹೂ ಬಿಡೋ ಗಿಡ ಆಗಿರೋದ್ರಿಂದ ಫಾಸ್ಫರಸ್ ಜಾಸ್ತಿ ಇರುವಂಥ ಫರ್ಟಿಲೈಸರ್ನೇ ಹಾಕಬೇಕು. DAP ತುಂಬ ಈಸಿಯಾಗಿ ಸಿಗೋವಂಥ ಫರ್ಟಿಲೈಸರ್. ಈ ರೀತಿ ಕಾಳುಗಳ ರೀತಿ ಇರುತ್ತೆ. ಇದನ್ನು ನೀವು 4-5 ಕಾಳುಗಳನ್ನ ಮಾತ್ರ ಹಾಕಿದರೆ ಸಾಕಾಗುತ್ತೆ. ಚಿಕ್ಕ ಪಾಟ್ ಆಗಿದ್ದರೆ ಒಂದು ಸಲಕ್ಕೆ ಅರ್ಧ ಸ್ಪೂನ್ ಮಾತ್ರ ಹಾಕಬೇಕು, 20 ದಿನಕ್ಕೊಂದ್ಸಲ ಹಾಕಬೇಕು. ಈ DAP ಕಾಳುಗಳನ್ನ ನೀರಲ್ಲಿ ನೆನೆಸ್ಬಿಟ್ಟು ಲಿಕ್ವಿಡ್ ಮಾಡಿಬಿಟ್ಟು ಕೂಡ ಹಾಕಬಹುದು. ಮನೆಯಲ್ಲೇ ಸಿಗುವಂಥ ಫರ್ಟಿಲೈಸರ್, ಫಾಸ್ಫರಸ್ ಜಾಸ್ತಿ ಇರೋ ಫರ್ಟಿಲೈಸರ್ ಯಾವುದು ಅಂದರೆ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಫಾಸ್ಫರಸ್ ಜಾಸ್ತಿ ಇರುತ್ತೆ. ಬಾಳೆಹಣ್ಣಿನ ಸಿಪ್ಪೆನ ಬಿಸಿಲಲ್ಲಿ ಒಣಗಿಸಿದಾಗ ಈ ರೀತಿ ಕಪ್ಪಾಗುತ್ತೆ. ಇದನ್ನು ಪೌಡರ್ ಮಾಡಿಬಿಟ್ಟು ಕೂಡ ಹಾಕಬಹುದು. ನಾನು ತಿಂಗಳಲ್ಲಿ ಒಂದು ಸಲ ಈ ಸೀವೀಡ್ ಫರ್ಟಿಲೈಸರ್ನ 1 ಲೀಟ್ರ್ ನೀರಲ್ಲಿ 1 ಸ್ಪೂನಷ್ಟು ಮಿಕ್ಸ್ ಮಾಡಿಬಿಟ್ಟು ಹಾಕ್ತೀನಿ. ಇದಲ್ಲದೆ ಪ್ರತಿ ವಾರದಲ್ಲಿ ಒಂದು ಸಲ ಮಿಕ್ಕಿರೋ ಡಿಕಾಕ್ಷನ್ಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಕ್ತೀನಿ. ಇವೆರಡು ಫರ್ಟಿಲೈಸರ್ ಬಿಟ್ಟರೆ ನಾನು Kalanchoe ಪ್ಲಾಂಟಿಗೆ ಯಾವುದೇ ಫರ್ಟಿಲೈಸರ್ನ ಹಾಕಲ್ಲ. ಹೂ ಅರಳೋಕ್ಕೆ ಮುಂಚೆ ಮತ್ತು ಹೂವು ಆದಮೇಲೆ ಪ್ರತಿ ತಿಂಗಳು ಒಂದು ಸಲ ಫರ್ಟಿಲೈಸರ್ ಹಾಕಿದರೆ ಸಾಕು. ಹೂವಿನ ಸೀಸನ್ ಮುಗಿದೋದ್ಮೇಲೆ ಯಾವುದೇ ಫರ್ಟಿಲೈಸರ್ ಹಾಕೋ ಅವಶ್ಯಕತೆ ಇರಲ್ಲ.
ಹೂವಿನ ಸೀಸನ್ ಮುಗಿಯೋ ಅಷ್ಟರೊಳಗೆ ಸಮ್ಮರ್ ಸ್ಟಾರ್ಟ್ ಆಗಿರುತ್ತೆ. ಆವಾಗ ತುಂಬ ಹೀಟ್ ಇರೋದ್ರಿಂದ ಈ ಗಿಡಗಳನ್ನ ಪೂರ್ತಿ ನೆರಳಲ್ಲಿ ತೆಗೆದಿಡಬೇಕು. ಬೇಸಿಗೆಗಾಲ ಬಂದಾಗ ಈ ಗಿಡಗಳನ್ನ ಪೂರ್ತಿ ನೆರಳಲ್ಲಿಡಬೇಕು. ಮಳೆಗಾಲದಲ್ಲಿ ಮಳೆ ನೀರು ಬೀಳದೆ ಇರೋ ಕಡೆ ಈ ಗಿಡಗಳನ್ನ ತೆಗೆದಿಡಬೇಕು. ಹೀಗೆ ಇವೆರಡು ಸೀಸನ್ಗಳಲ್ಲಿ ಈ ಗಿಡಗಳನ್ನ ನೀವು ಕಾಪಾಡಿಕೊಂಡ್ರೆ ಪ್ರತಿ ವರ್ಷ ನೀವು ನರ್ಸರಿಯಿಂದ ಗಿಡ ತರಬೇಕಾಗಿಲ್ಲ. ಇದೇ ಗಿಡಗಳಲ್ಲಿ ನೀವು ಕಟ್ಟಿಂಗ್ ತೆಗೆದು ಹಾಕ್ಬೋದು, ಅಥವಾ ಇದೇ ಗಿಡಗಳನ್ನ ಹಾಗೆ ಇಟ್ಕೊಂಡ್ರು ಸೀಸನ್ ಬಂದಾಗ ಅದರಲ್ಲಿ ಹೂ ಬರೋಕ್ಕೆ ಶುರುವಾಗುತ್ತೆ. ಅರಳು ಹೋಗಿರೋ ಹೂವು ಒಣಗ್ತಾ ಇರುತ್ತೆ. ಆ ಒಣಗಿ ಹೋಗಿರೋ ಹೂವನ್ನು ಆಗಾಗ ನೋಡಿ ತೆಗಿತಾ ಇರಬೇಕು. ಒಣಗೋಗಿರೋ ಹೂವನ್ನು ಆಗಾಗ ತೆಗಿತಾ ಇದ್ದರೆ ಆ ಗಿಡದಲ್ಲಿ ಮೊಗ್ಗುಗಳೇನಾದರೂ ಇದ್ದರೆ ಬೇಗ ಅರಳುತ್ತೆ. ಹಾಗೆ ಪಕ್ಕದಲ್ಲಿರೋ ಹೂ ಕೂಡ ತುಂಬ ದಿನ ಬರುತ್ತೆ.